ಪದ್ಯ 2, ಸ್ವಾತಂತ್ರ್ಯದ ಹಣತೆ ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಸದಾ ಉರಿಯುತ್ತಿರಬೇಕಾದುದು ಯಾವುದು? ಉತ್ತರ: ಸದಾ ಉರಿಯುತ್ತಿರಬೇಕಾದುದು ಸ್ವಾತಂತ್ರ್ಯ ಎಂಬ ಹಣತೆ, ಅಂದರೆ ದೀಪ. ಪ್ರಶ್ನೆ 2, ಧೀರಶಕ್ತಿ ಉಳ್ಳವರು ಏನು ಮಾಡಬಲ್ಲರು? ಉತ್ತರ: ಧೀರಶಕ್ತಿ ಉಳ್ಳವರು ಹುಲಿಯ ಬಾಯಲ್ಲಿ ಆಹಾರವನ್ನು ಬೇಕಾದರೆ ಕೈ ಹಾಕಿ ತೆಗೆದುಕೊಳ್ಳಬಲ್ಲರು. ಪ್ರಶ್ನೆ 3, ಮೊಳಕೆ ಉಂಟಾದದ್ದು ಹೇಗೆ? ಉತ್ತರ: ಪ್ರತಿಯೊಬ್ಬ ವ್ಯಕ್ತಿಯ ಪರಿಶ್ರಮ, ಬೆವರ ಹನಿಗಳ ಸಿಂಚನದಿಂದ ಮೊಳಕೆ ಅಂಕುರಿಸಿ ಅದು ನಂತರ ಮರವಾಗಿ ಬೆಳೆದಿದೆ. ಪ್ರಶ್ನೆ 4, ನಮ್ಮ ಗಮನ ಯಾವುದರ ಕಡೆಗೆ ಸಲ್ಲಬೇಕು? ಉತ್ತರ: ನಮ್ಮ ಜೀವನದ ಗುರಿ ಸಾಧನೆಯತ್ತ ಸಾಗುವ ಕಡೆಗೆ ನಮ್ಮ ಗಮನ ಸಲ್ಲಬೇಕು. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಸದಾ ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಡೆಯಾಡಿದವರಿಗೆಮ್ಮ ನಮನ, ತಾಯ ಮುಡಿಗೆ ದಿನವೂ ಏರುತ್ತಿರಲಿ ಹೂವ ದವನ. ಸದಾ. ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಪುಲ್ಲಿಂಗ ಎಂದರೇನು? ಉತ್ತರ: ಗಂಡಸು ಎಂಬ ಅರ್ಥವನ್ನು ಕೊಡುವ ಪದಗಳು ಪುಲ್ಲಿಂಗ. ಪ್ರಶ್ನೆ 2, ಸ್ತ್ರೀಲಿಂಗ ಎಂದರೇನು? ಉತ್ತರ: ಹೆಂಗಸು ಎಂಬ ಅರ್ಥವನ್ನು ಕೊಡುವ ಪದಗಳು ಸ್ತ್ರೀಲಿಂಗ. ಪ್ರಶ್ನೆ 3, ನಪುಂಸಕಲಿಂಗ ಎಂದರೇನು? ಉತ್ತರ: ಗಂಡಸು ಅಥವಾ ಹೆಂಗಸು ಎಂಬ ಅರ್ಥದಿಂದ ಬಳಕೆಯಾಗದ ಪದಗಳು ನಪುಂಸಕಲಿಂಗಗಳು. ಉತ್ತರ ಮತ್ತೊಮ್ಮೆ, ಗಂಡಸು ಅಥವಾ ಹೆಂಗಸು ಎಂಬ ಅರ್ಥದಿಂದ ಬಳಕೆಯಾಗದ ಪದಗಳು ನಪುಂಸಕಲಿಂಗಗಳು. ಲಿಂಗರೂಪ ಪರಿವರ್ತಿಸಿ ಬರೆಯಿರಿ. ಶರಣ ಶರಣಿ, ಇವಳು ಇವನು, ಗೌಡತಿ ಗೌಡ, ಅತ್ತೆ ಮಾವ, ಅವನು ಅವಳು. ಕೊಟ್ಟಿರುವ ಪದಗಳಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ ಹಾಗೂ ನಪುಂಸಕಲಿಂಗಗಳಾಗಿ ಆರಿಸಿ ಬರೆಯಿರಿ. ಕೋಗಿಲೆ, ಆತ, ಅಣ್ಣ, ಜಿಂಕೆ, ಗಿಳಿ, ತಾತ, ಅರಸಿ, ಗೆಳೆಯ, ತಾಯಿ, ಹಣ್ಣು, ರಾಧೆ, ಗಂಗೆ. ಸ್ತ್ರೀಲಿಂಗ: ಅರಸಿ, ರಾಧೆ, ತಾಯಿ, ಗಂಗೆ. ಪುಲ್ಲಿಂಗ: ಆತ, ಅಣ್ಣ, ತಾತ, ಗೆಳೆಯ. ನಪುಂಸಕಲಿಂಗ: ಕೋಗಿಲೆ, ಜಿಂಕೆ, ಗಿಳಿ, ಹಣ್ಣು. ಕೃತಿಕಾರರ ಪರಿಚಯ: ಕೆ.ಎಸ್. ನಿಸಾರ್ ಅಹಮದ್. ಸ್ಥಳ: ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ. ಕಾಲ: 5-2-1936. ಕೃತಿ: ಮನಸ್ಸು ಗಾಂಧಿ ಭಜ, ನೆನೆದವರ ಮನದಲ್ಲಿ ನಿತ್ಯೋತ್ಸವ, ಸುಮೂರ್ತ. ಪ್ರಶಸ್ತಿ: ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ.